ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏಪ್ರಿಲ್ ಐದು ಎರಡ್ ಸಾವಿರದ ಇಪ್ಪತ್ತೈದರಂದು KARNATAKA ರಾಜ್ಯ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿ ವತಿಯಿಂದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ ಎಂದು ವರುಣ ಗ್ರಾಮದ ಸರ್ಕಲ್ಗೆ ನಾಮಕರಣ ಮತ್ತು ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನು KARNATAKA ಸರ್ಕಾರದ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಛಲವಾದಿ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಆಯುಷ್ಮತಿ ವಾಣಿ ಕೆ ಶಿವರಾಮ್, ರಾಜ್ಯಾಧ್ಯಕ್ಷರಾದ ವಿಪಿ ಸುಶೀಲಾ, ಪ್ರಧಾನ ಕಾರ್ಯದರ್ಶಿಯಾದ ಎಂ ಪುಟ್ಟರಾಜು, ಸುದರ್ಶನ್, ಭಾಗ್ಯಮ್ಮ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ನಮ್ಮ ವರುಣ ಗ್ರಾಮದ ಎಂಟ್ರೆನ್ಸ್ ಅಲ್ಲಿ ಏನ್ ಸರ್ಕಲ್ ಇದೆ, ಅದಕ್ಕೆ ಭಾರತರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ ಅಂತ ಹೆಸರಿಟ್ಟು ಅದರ ಉದ್ಘಾಟನೆಗೆ ಅಂತ ಹೇಳಿ ನಮ್ಮ ವರುಣ ಗ್ರಾಮದ ಎಲ್ಲ ಗ್ರಾಮಸ್ಥರು ಕರೆದಿದ್ರು. ಸೊ ಹಾಗಾಗಿ ಸಂತೋಷದಿಂದ ಬಂದು ಆ ಸರ್ಕಲ್ಗೆ ಏನು ಅಂಬೇಡ್ಕರ್ ಅವರ ಹೆಸರಿಟ್ಟು ಇದು ಮಾಡಿದ್ದಾರೆ, ಅದು ಉದ್ಘಾಟನೆ ಮಾಡಿ ಇವತ್ತು ಹೋಗ್ತಾ ಇದ್ರು.
ಈ ಹಿಂದೆ ಇರಲಿಲ್ಲ ಸರ್ ಹೆಸರು ಅದಕ್ಕೆ?
ಆ ಸರ್ಕಲ್ ಇತ್ತು, ಬಟ್ ಅದಕ್ಕೆ ಹೆಸರು ಅಂಬೇಡ್ಕರ್ ಅವರ ಹೆಸರಿಲ್ಲ, ಈಗ ಅಂಬೇಡ್ಕರ್ ಅವರ ಹೆಸರಿಟ್ಟು ಇದು ಮಾಡಿದ್ದಾರೆ. Thanks.
ಜೈ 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 ಭೀಮ್, ಜೈ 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 ಭೀಮ್. ಸಂವಿಧಾನ ಪಿತಾಮಹನಿಗೆ, ಸಂವಿಧಾನ ಪಿತಾಮಹನಿಗೆ, ಸಂವಿಧಾನ ಶಿಲ್ಪಿಗೆ.
ನನ್ನ ಹೆಸರು ವಿ ಪಿ ಸುಶೀಲಾ ಅಂತ ಹೇಳಿ, ನಾನು KARNATAKA ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷೆ. ಈ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ವರುಣಾ ಕ್ಷೇತ್ರದ ವರುಣಾ ಗ್ರಾಮದಲ್ಲಿ ವರುಣಾ ಗ್ರಾಮದ ಮುಖ್ಯ ದ್ವಾರದ ಸರ್ಕಲ್ಗೆ Bharat Ratna doctor B R Ambedkar circle ಎಂದು ನಾಮಕರಣ ಮಾಡಿ ಒಂದು ನಾಮಫಲಕವನ್ನ ಅನಾವರಣ ಮಾಡಿದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು, ವಿಧಾನ ಪರಿಷತ್ ಸದಸ್ಯರು, ಅವರು ಉದ್ಘಾಟನೆಯನ್ನ ನಡೆಸಿದ್ರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಶ್ರೀಮತಿ ವಾಣಿಕೆ ಶಿವರಾಮ ಅವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಕರೀಂ ರಾವತರ್ ಸರ್, mysuru ಜಿಲ್ಲಾ ಡಿವೈಎಸ್ಪಿ ಅವರು ಬಂದಿದ್ರು. ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೃಷ್ಣ ಸರ್ ಬಂದಿದ್ರು. ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಮಂಜುಳಾ ಮಂಜುನಾಥ್ ಅವರು ಬಂದಿದ್ರು. ವರುಣಾ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂತಹ ಚಿಕ್ಕದೇವಯ್ಯನವರಿದ್ರು, ಮಿಲ್ಟ್ರಿ ಮಹಾದೇವ್ ಅವರಿದ್ರು, ಮತ್ತೆ ಶಿವಣ್ಣ ಅವರಿದ್ರು, ಶೋಭಾ ಸಿದ್ದರಾಜು ಅವರಿದ್ರು. ಹಾಗೂ ನಮ್ಮ ವರುಣಾ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿ ಮೆಂಬರ್ಗಳು, ಕಾರ್ಯಕರ್ತರು ಹಾಗೂ ಎಲ್ಲ ಸದಸ್ಯರುಗಳು, ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಎಲ್ಲರೂ ಬಂದಿದ್ರು. ಈ ಕಾರ್ಯಕ್ರಮವನ್ನ ನಡೆಸೋದಿಕ್ಕೆ KARNATAKA ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ನಮ್ಮ ಸಂಸ್ಥೆ ವತಿಯಿಂದ ಸರ್ಕಾರದ ಎಲ್ಲ ಇಲಾಖೆಗಳ ಗಮನಕ್ಕೆ ತಂದು ನಿಯಮಾನುಸಾರದಂತೆ ನಾವು ಈ ಕಾರ್ಯಕ್ರಮವನ್ನ ನಡೆಸಿದ್ದೇವೆ. ಈ ಕಾರ್ಯಕ್ರಮವನ್ನ ನಡೆಸಿರೋದು ನನಗೆ ತುಂಬಾ ಖುಷಿಯಾಗಿದೆ ಮನ್ಸಿಗೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ನಾವು ಬರೀ ಪ್ರತಿದಿನ ನೆನೆಸೋಂತ ಕೆಲಸ ಆಗ್ಬೇಕು. ನಮ್ಗೆ ಈ ಸರ್ಕಲ್ ಬಂದ್ರೆ ಅಂಬೇಡ್ಕರ್ ಸರ್ಕಲ್ ಅಂತ ನೋಡ್ಬೇಕು ಎಲ್ಲಾರುನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಕೊಟ್ಟಿದಂತ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಈ ಜಗತ್ತು ನಡೀತಾ ಇರೋದೇ ಸಂವಿಧಾನದಿಂದ. ಭಾರತದ ಸಂವಿಧಾನವೇ ನಮ್ ದೇವಸ್ಥಾನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮ್ಮ ದೇವರು. ಹಾಗಾಗಿ ಈ ದಿನ ಅವ್ರ ಹೆಸರನ್ನ ನಾವು ಸರ್ಕಲ್ಗೆ ನಾಮಕರಣ ಮಾಡಿದೀವಿ. ಇದು ಸನ್ಮಾನ್ಯ ಮುಖ್ಯಮಂತ್ರಿಗಳವ್ರಿಗೂ ಗಮನಕ್ಕೂ ಕೂಡ ತಲುಪಬೇಕು. ವರ್ಣದಲ್ಲಿ KARNATAKA ರಾಜ್ಯ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಅಧ್ಯಕ್ಷರು ಸುಶೀಲಾ ಅಂತ ಹೇಳಿ ಒಬ್ಬ ಹೆಣ್ಣು ಮಗಳು ಈ ಸರ್ಕಲ್ಗೆ ನಾಮಕರಣ ಮಾಡಿಸಿದಾಳೆ ಅನ್ನೋದು ಅವ್ರ ಗಮನಕ್ಕೂ ಹೋಗ್ಬೇಕು ಅಂತ ನಾನು ಈ ಮೂಲಕ ಕೇಳ್ತೀನಿ ಸರ್.
ಈ ಹಿಂದೆ ಯಾರು ಕೂಡ ಈ- ಈ ಸರ್ಕಲ್ ಈ ಹೆಸರು ಇಡಬೇಕು?
ಇಲ್ಲ ಇಲ್ಲ ಸರ್, ಅಧಿಕೃತವಾಗಿ ಯಾರು ಈ ಸರ್ಕಲ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಇಟ್ಟಿರ್ಲಿಲ್ಲ. ನಾನು ಎರಡು ವರ್ಷಗಳ ಹಿಂದೆ ಸರ್ಕಾರದ ವಿವಿಧ ಇಲಾಖೆಗಳಿಗೆ ಅರ್ಜಿಯನ್ನ ಕೊಟ್ಟು ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಎಲ್ಲಾ ಸದಸ್ಯರ ಸರ್ವಾನುಮತದಿಂದ ತೀರ್ಮಾನ ತಗೊಂಡು ಪಂಚಾಯಿತಿಯಿಂದ ಅನುಮತಿ ತಗೊಂಡು ನಾನು ಮಾಡಿದ್ದೀನಿ ಸರ್.
ಮೇಡಮ್, ಯಾರು ಗೆಸ್ಟ್ ಬಂದಿದ್ರು?
Guest doctor Yathindra Siddaramaiah sir ಉದ್ಘಾಟನೆಯನ್ನ ನಡೆಸಿದ್ರು. ಶ್ರೀಮತಿ ವಾಣಿ ಕೆ ಶಿವರಾಮ್ ಅವರು ಅಧ್ಯಕ್ಷತೆಯನ್ನ ವಹಿಸಿದ್ರು. ಆ ಮತ್ತೆ ಮುಖ್ಯ ಅತಿಥಿಗಳಾಗಿ ಕರೀಂ ರಾವತ್ ಅವರು ಬಂದಿದ್ರು, ಡಿವೈಎಸ್ಪಿ ಅವರು, ಮತ್ತೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತ ಕೃಷ್ಣ ಸರ್ ಬಂದಿದ್ರು. ವರುಣ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಚಿಕ್ಕದೇವಯ್ಯನವರಿದ್ರು, ಮತ್ತೆ ರಾಯನುಂಡಿ ರವಿ ಅವರಿದ್ರು, ಮಂಜುಳಾ ಮಂಜುನಾಥ್ ಅವರಿದ್ರು, ಮಿಲ್ಟ್ರಿ ಮಹಾದೇವು ವರುಣ ಗ್ರಾಮ ಪಂಚಾಯತಿ ಸದಸ್ಯರಿದ್ರು, ಶೋಭಾ ಸಿದ್ದು ಅವರಿದ್ರು, ಮತ್ತೆ ಶಿವಣ್ಣ ಅವರಿದ್ರು. ಹಾಗೂ ನಮ್ಮ ವರುಣಾ ಕ್ಷೇತ್ರದ ಎಲ್ಲಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಸಮ್ಮತದಿಂದ ಬಂದು ನಿಂತ್ಕೊಂಡು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಟ್ರು. ಅವರೆಲ್ರಿಗೂ ಕೂಡ ನಾನು ವರುಣಾ ಕ್ಷೇತ್ರದ ಜನತೆಗೆ ನಾನು ಈ ಮಾಧ್ಯಮದ ಮುಖಾಂತರ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.